ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಈ ಸಮಯ ಬಹಳ ಬಹಳ ಅಮೂಲ್ಯವಾಗಿದೆ. ಆದ್ದರಿಂದ ಇದನ್ನು ವ್ಯರ್ಥವಾಗಿ ಕಳೆಯಬೇಡಿ. ಪಾತ್ರರನ್ನು ನೋಡಿ ಜ್ಞಾನದಾನ ಮಾಡಿ. ಶಿವ ಭಗವಾನುವಾಚ, ಬಾಲ್ಯದ ದಿನಗಳನ್ನು ಮರೆಯಬಾರದು ಎಂಬ ಗೀತೆಯನ್ನು ಮಧುರಾತಿ ಮಧುರ ಮಕ್ಕಳು ಕೇಳಿದಿರಿ. ಅರ್ಥವನ್ನಂತೂ ಚೆನ್ನಾಗಿ ತಿಳಿದುಕೊಂಡಿರಿ. ನಾವಾತ್ಮರಾಗಿದ್ದೇವೆ ಮತ್ತು ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೇವೆ, ಇದನ್ನು ಮರೆಯಬೇಡಿ. ಈಗೀಗ ತಂದೆಯ ನೆನಪಿನಲ್ಲಿ ಹರ್ಷಿತರಾಗ್ತೀರಿ ಮತ್ತು ಈಗೀಗ ನೆನಪನ್ನು ಮರೆಯುವ ಕಾರಣ ಚಿಂತೆಯಲ್ಲಿ ತೊಡಗ್ತೀರಿ. ಈಗೀಗ ಸಾಯುತ್ತೀರಿ ಮತ್ತು ಈಗೀಗ ಬದುಕುತ್ತೀರಿ. ಅರ್ಥಾತ್ ಈಗೀಗ ಬೇಹದ್ದಿನ ತಂದೆಯ ಮಕ್ಕಳಾಗ್ತೀರಿ ಮತ್ತೆ ಈಗೀಗ ದೈಹಿಕ ಪರಿವಾರದ ಕಡೆ ಹೊರಟು ಹೋಗ್ತೀರಿ. ಆದ್ದರಿಂದಲೇ ತಂದೆ ಹೇಳ್ತಾರೆ, ಇಂದು ನಗುತ್ತಾ ನಾಳೆ ಅಳಬೇಡಿ. ಇದು ಗೀತೆಯ ಅರ್ಥವಾಗಿದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಮನುಷ್ಯರು ಶಾಂತಿಗಾಗಿಯೇ ಬಹಳಷ್ಟು ಅಲೆದಾಡ್ತಾರೆ, ತೀರ್ಥಯಾತ್ರೆಗಳಿಗೆ ಹೋಗ್ತಾರೆ. ಆದರೆ ಅಲೆದಾಡೋದರಿಂದ ಶಾಂತಿ ಸಿಗುತ್ತದೆ ಎಂದಲ್ಲ. ಇದೊಂದೇ ಸಂಗಮಯುಗವಾಗಿದೆ. ಈಗ ತಂದೆ ಬಂದು ತಿಳಿಸಿಕೊಡ್ತಾರೆ, ಮೊಟ್ಟ ಮೊದಲಿಗೆ ತಮ್ಮನ್ನು ಅರಿತುಕೊಳ್ಳಿ. ಆತ್ಮ ಶಾಂತ ಸ್ವರೂಪನಾಗಿದೆ, ಇರುವ ಸ್ಥಾನವೂ ಶಾಂತಿಧಾಮವಾಗಿದೆ. ಇಲ್ಲಿ ಬಂದಾಗ ಕರ್ಮವನ್ನು ಅವಶ್ಯವಾಗಿ ಮಾಡಬೇಕಾಗ್ತದೆ. ತಮ್ಮ ಶಾಂತಿಧಾಮದಲ್ಲಿದ್ದಾಗ ಶಾಂತವಾಗಿರ್ತೀರಿ. ಸತ್ಯಯುಗದಲ್ಲಿಯೂ ಶಾಂತಿ ಇರ್ತದೆ, ಸುಖ ಶಾಂತಿ ಎರಡೂ ಇರ್ತದೆ. ಶಾಂತಿಧಾಮಕ್ಕೆ ಸುಖಧಾಮವೆಂದು ಹೇಳೋದಿಲ್ಲ. ಎಲ್ಲಿ ಸುಖವಿದೆಯೋ ಅದಕ್ಕೆ ಸುಖಧಾಮವೆಂತಲೂ, ಎಲ್ಲಿ ದುಃಖವಿದೆಯೋ ಅದಕ್ಕೆ ದುಃಖಧಾಮವೆಂತಲೂ ಹೇಳ್ತಾರೆ.
ಇವೆಲ್ಲ ಮಾತುಗಳನ್ನು ನೀವು ತಿಳಿದುಕೊಳ್ಳುತ್ತಿದ್ದೀರಿ. ಇದೆಲ್ಲವನ್ನು ಯಾರಿಗಾದರೂ ತಿಳಿಸಬೇಕೆಂದರೆ ಸಮ್ಮುಖದಲ್ಲಿಯೇ ತಿಳಿಸಲಾಗ್ತದೆ. ಪ್ರದರ್ಶನಿಯಲ್ಲಿ ಯಾರೇ ಒಳ ಪ್ರವೇಶಿಸುತ್ತಾರೆಂದರೆ ಅವರಿಗೆ ಮೊಟ್ಟ ಮೊದಲಿಗೆ ತಂದೆಯ ಪರಿಚಯವನ್ನೇ ಕೊಡಬೇಕು. ತಿಳಿಸಿಕೊಡಿ. ಆತ್ಮಗಳ ತಂದೆ ಒಬ್ಬರೇ ಆಗಿದ್ದಾರೆ. ಅವರೇ ಗೀತೆಯ ಭಗವಂತನಾಗಿದ್ದಾರೆ. ಉಳಿದೆಲ್ಲರೂ ಆತ್ಮರಾಗಿದ್ದೇವೆ. ಆತ್ಮ ಶರೀರವನ್ನು ಬಿಡ್ತದೆ ಮತ್ತು ತೆಗೆದುಕೊಳ್ತದೆ. ಶರೀರದ ಹೆಸರೇ ಬದಲಾಗ್ತದೆ, ಆತ್ಮದ ಹೆಸರು ಬದಲಾಗೋದಿಲ್ಲ. ಅಂದಾಗ ನೀವು ಮಕ್ಕಳು ತಿಳಿಸಬಹುದು, ಬೇಹದ್ದಿನ ತಂದೆಯಿಂದಲೇ ಸುಖದ ಆಸ್ತಿ ಸಿಗ್ತದೆ. ತಂದೆ ಸುಖದ ಸೃಷ್ಟಿಯನ್ನು ಸ್ಥಾಪನೆ ಮಾಡ್ತಾರೆ. ದುಃಖದ ಸೃಷ್ಟಿಯನ್ನು ತಂದೆ ರಚಿಸಿದರೆಂದು ಹೇಳೋದಿಲ್ಲ. ಭಾರತದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿರ್ತದೆ, ಚಿತ್ರವೂ ಇದೆ. ಸುಖದ ಆಸ್ತಿ ಸಿಗ್ತದೆ ಎಂಬುದನ್ನು ಇದರ ಮೂಲಕ ತಿಳಿಸಿ. ಒಂದು ವೇಳೆ ಇದು ನಿಮ್ಮ ಕಲ್ಪನೆ ಎಂದು ಅವರು ಹೇಳಿದರೆ ಅವರನ್ನು ಬಿಟ್ಟು ಬಿಡಬೇಕು. ಕಲ್ಪನೆ ಎಂದು ತಿಳಿದುಕೊಳ್ಳುವವರು ಮತ್ತೇನನ್ನೂ ತಿಳಿದುಕೊಳ್ಳೋದಿಲ್ಲ. ನಿಮ್ಮ ಸಮಯ ಬಹಳ ಅಮೂಲ್ಯವಾಗಿದೆ. ಇಡೀ ಪ್ರಪಂಚದಲ್ಲಿ ನಿಮ್ಮಷ್ಟು ಅಮೂಲ್ಯ ಸಮಯವು ಮತ್ಯಾರಿಗೂ ಇಲ್ಲ. ದೊಡ್ಡ ದೊಡ್ಡ ಮನುಷ್ಯರ ಸಮಯ ಅಮೂಲ್ಯವಾಗಿರುತ್ತದೆ. ತಂದೆಯ ಸಮಯ ಎಷ್ಟು ಅಮೂಲ್ಯವಾಗಿದೆ. ತಂದೆ ಹೇಗಿದ್ದವರನ್ನು ಹೇಗೆ ಮಾಡ್ತಾರೆ ಅಂದಾಗ ತಂದೆ ನೀವು ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ, ನೀವು ತಮ್ಮ ಅಮೂಲ್ಯ ಸಮಯವನ್ನು ಕಳೆಯಬೇಡಿ, ಪಾತ್ರರಿಗೆ ಜ್ಞಾನದಾನ ಮಾಡಿ, ಪಾತ್ರರಿಗೆ ತಿಳಿಸಿ. ಎಲ್ಲ ಮಕ್ಕಳು ತಿಳಿದುಕೊಳ್ಳೋದಿಲ್ಲ, ತಿಳಿದುಕೊಳ್ಳುವಷ್ಟು ಬುದ್ಧಿಯೂ ಇಲ್ಲ. ಮೊಟ್ಟ ಮೊದಲಿಗೆ ತಂದೆಯ ಪರಿಚಯ ಕೊಡಬೇಕಾಗಿದೆ. ನಾವಾತ್ಮಗಳ ತಂದೆ ಶಿವನಾಗಿದ್ದಾರೆ ಎಂಬುದನ್ನು ಎಲ್ಲಿಯವರೆಗೆ ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಇನ್ನೇನನ್ನೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಅಂದ ಮೇಲೆ ಅಂಥವರಿಗೆ ಬಹಳ ಪ್ರೀತಿ ನಮ್ರತೆಯಿಂದ ತಿಳಿಸಿ ಅಲ್ಲಿಂದೇ ಅಲ್ಲಿಂದ ಹೊರಟು ಬಿಡಬೇಕು. ಏಕೆಂದರೆ ಅಸುರಿ ಸಂಪ್ರದಾಯದವರು ಜಗಳ ಮಾಡುವುದರಲ್ಲಿಯೂ ನಿಧಾನಿಸುವುದಿಲ್ಲ. ಸರ್ಕಾರ ವಿದ್ಯಾರ್ಥಿಗಳಿಗೆ ಎಷ್ಟೊಂದು ಮಹಿಮೆ ಮಾಡ್ತದೆ, ಅವರಿಗಾಗಿ ಎಷ್ಟೊಂದು ವ್ಯವಸ್ಥೆ ಮಾಡ್ತದೆ. ಏಕೆಂದರೆ ಕಾಲೇಜಿನ ವಿದ್ಯಾರ್ಥಿಗಳೇ ಮೊಟ್ಟ ಮೊದಲಿಗೆ ಕಲ್ಲನ್ನೆಸೆಯುವುದಕ್ಕೂ ಆರಂಭಿಸುತ್ತಾರೆ. ಆವೇಶವಿರುತ್ತದೆಯಲ್ಲವೇ? ವೃದ್ಧರು ಅಥವಾ ಮಾತೆಯರಂತೂ ಇಷ್ಟು ಜೋರಾಗಿ ಕಲ್ಲುಗಳನ್ನು ಎಸೆಯಲು ಸಾಧ್ಯವಿಲ್ಲ. ಬಹುತೇಕವಾಗಿ ವಿದ್ಯಾರ್ಥಿಗಳಿಗೆ ಆವೇಶವಿರುತ್ತದೆ. ಅಂಥವರನ್ನೇ ಯುದ್ಧಕ್ಕಾಗಿ ತಯಾರು ಮಾಡ್ತಾರೆ. ಈಗ ತಂದೆ ಆತ್ಮಗಳಿಗೆ ತಿಳಿಸ್ತಾರೆ, ನೀವು ಉಲ್ಟಾ ಆಗಿದ್ದೀರಿ, ತಮ್ಮನ್ನು ಆತ್ಮನ ಬದಲು ಶರೀರವೆಂದು ತಿಳಿಯುತ್ತೀರಿ. ಈಗ ತಂದೆ ನಿಮ್ಮನ್ನು ಸರಿಪಡಿಸುತ್ತಿದ್ದಾರೆ. ಹಗಲು ರಾತ್ರಿನ ಅಂತರವಿರುತ್ತದೆ.
ನೀವು ತಲೆ ಕೆಳಗಾಗಿದ್ದವರು ಸೀದಾ ಆಗೋದರಲ್ಲಿ ವಿಶ್ವದ ಮಾಲೀಕರಾಗುತ್ತೀರಿ. ಈಗ ನೀವು ತಿಳಿದುಕೊಳ್ತೀರಿ, ಅರ್ಧಕಲ್ಪ ನಾವು ಉಲ್ಟಾ ಆಗಿದ್ದೆವು, ಈಗ ತಂದೆ ಅರ್ಧಕಲ್ಪಕ್ಕಾಗಿ ಸುಲ್ಟಾ ಮಾಡ್ತಾರೆ. ಅಲ್ಲಾನ ಮಕ್ಕಳಿ ಮಕ್ಕಳಾಗಿದ್ದೇ ಆದರೆ ವಿಶ್ವದ ರಾಜ್ಯಭಾಗ್ಯದ ಆಸ್ತಿ ಸಿಗ್ತದೆ. ರಾವಣ ಮತ್ತೆ ಉಲ್ಟಾ ಮಾಡುತ್ತಾನೆ, ಆದ್ದರಿಂದ ಕಲೆಗಳು ಕಡಿಮೆಯಾಗ್ತಾ ಹೋಗ್ತವೆ, ಮತ್ತೆ ಇಳಿಯತೊಡಗುತ್ತೀರಿ. ರಾಮರಾಜ್ಯ ಮತ್ತು ರಾವಣ ರಾಜ್ಯವನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ನೀವು ತಂದೆಯ ನೆನಪಿನಲ್ಲಿರಬೇಕಾಗಿದೆ. ಭಲೆ ಶರೀರ ನಿರ್ವಹಣೆಗಾಗಿ ಕರ್ಮವನ್ನೂ ಮಾಡಬೇಕು, ಆದರೂ ಬಹಳಷ್ಟು ಸಮಯ ಸಿಗ್ತದೆ. ಯಾರೂ ಜಿಜ್ಞಾಸುಗಳಿಲ್ಲ ಅಥವಾ ಕೆಲಸವಿಲ್ಲವೆಂದರೆ ತಂದೆಯ ನೆನಪಿನಲ್ಲಿ ಕುಳಿತು ಬಿಡಿ. ಅದಂತೂ ಅಲ್ಪಕಾಲದ ಸಂಪಾದನೆಯಾಗಿದೆ. ನಿಮ್ಮದು ಇದು ಸದಾಕಾಲದ ಸಂಪಾದನೆಯಾಗಿದೆ. ಆದ್ದರಿಂದ ಇದರಲ್ಲಿಯೇ ಹೆಚ್ಚು ಗಮನ ಕೊಡಬೇಕಾಗಿದೆ. ಮಾಯೆ ಪದೇ ಪದೇ ಬೇರೆ ಬೇರೆ ವಿಚಾರಗಳನ್ನು ತೆಗೆದುಕೊಂಡು ಬರ್ತದೆ. ಇದಂತೂ ಆಗಿಯೇ ಆಗ್ತದೆ. ಮಾಯೆ ಮರೆಸುತ್ತಿರುತ್ತದೆ. ಇದರ ಮೇಲೆ ಒಂದು ನಾಟಕವನ್ನು ತೋರಿಸುತ್ತಾರೆ. ಪ್ರಭು ಈ ರೀತಿ ಹೇಳ್ತಾರೆ, ಮಾಯೆ ಈ ರೀತಿ ಹೇಳುತ್ತದೆ ಎಂದು. ತಂದೆ ತಿಳಿಸ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ. ಇದರಲ್ಲಿಯೂ ವಿಘ್ನಗಳು ಬರ್ತವೆ. ಮತ್ಯಾವುದೇ ಮಾತಿನಲ್ಲಿ ಇಷ್ಟು ವಿಘ್ನಗಳು ಬರೋದಿಲ್ಲ. ಪವಿತ್ರತೆಗಾಗಿಯೇ ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಾರೆ. ಭಾಗವತ ಇತ್ಯಾದಿಗಳಲ್ಲಿ ಈ ಸಮಯದ್ದೇ ಗಾಯನವಿದೆ. ಪೂತನೆಯರು, ಶೂರ್ಪಣಿಖಿ ಶೂರ್ಪಣಖಿಯವರು ಇದ್ದಾರೆ. ಇವೆಲ್ಲವೂ ಈ ಸಮಯದ ಮಾತುಗಳಾಗಿವೆ. ತಂದೆ ಈಗ ಬಂದು ಪವಿತ್ರರನ್ನಾಗಿ ಮಾಡ್ತಾರೆ. ಉತ್ಸವ ಇತ್ಯಾದಿಗಳೇನೆಲ್ಲವೂ ಆಚರಿಸುತ್ತಾರೆಯೋ ಅದೆಲ್ಲವೂ ಕಳೆದು ಹೋದದ್ದನ್ನು ಹಬ್ಬಗಳ ರೂಪದಲ್ಲಿ ಆಚರಿಸ್ತಾ ಬರ್ತಾರೆ. ಕಳೆದು ಹೋದದ್ದರ ಮಹಿಮೆ ಮಾಡ್ತಾರೆ, ರಾಮರಾಜ್ಯದ ಮಹಿಮೆ ಮಾಡ್ತಾರೆ. ಏಕೆಂದರೆ ಅದು ಕಳೆದು ಹೋಗಿದೆ. ಹೇಗೆ ಕ್ರೈಸ್ಟ್ ಮೊದಲಾದವರು ಬಂದರು, ಧರ್ಮಸ್ಥಾಪನೆ ಮಾಡಿ ಹೋದರು, ತಿಥಿ ತಾರೀಖನ್ನು ಬರೀತಾರೆ ಮತ್ತು ಅವರ ಜನ್ಮದಿನವನ್ನು ಆಚರಿಸ್ತಾ ಬರ್ತಾರೆ. ಭಕ್ತಿ ಮಾರ್ಗದಲ್ಲಿಯೂ ಅರ್ಧಕಲ್ಪ ಇದೇ ಆಚಾರ ನಡೀತದೆ. ಇದು ಸತ್ಯಯುಗ ಯುಗದಲ್ಲಿರೋದಿಲ್ಲ. ಈ ಪ್ರಪಂಚವೇ ಸಮಾಪ್ತಿಯಾಗಲಿದೆ. ಈ ಮಾತುಗಳನ್ನು ನಿಮ್ಮಲ್ಲಿಯೂ ಕೆಲವರೇ ಅರಿತುಕೊಳ್ತಾರೆ. ತಂದೆ ತಿಳಿಸಿದ್ದಾರೆ, ಎಲ್ಲ ಧರ್ಮಗಳು ಅಂತ್ಯದಲ್ಲಿ ಹಿಂತಿರುಗಿ ಹೋಗಬೇಕಾಗಿದೆ. ಎಲ್ಲ ಆತ್ಮಗಳು ಶರೀರವನ್ನು ಬಿಟ್ಟು ಹೊರಟು ಹೋಗ್ತೀರಿ. ನೀವು ಮಕ್ಕಳ ಬುದ್ಧಿಯಲ್ಲಿದೆ ನೀವು ಮಕ್ಕಳ ಬುದ್ಧಿಯಲ್ಲಿದೆ ಇನ್ನು ಕೆಲವು ದಿನಗಳು ಮಾತ್ರವೇ ಇದೆ. ಇದೆಲ್ಲವೂ ಪುನಃ ವಿನಾಶವಾಗುವುದು. ಸತ್ಯಯುಗದಲ್ಲಿ ಕೇವಲ ನಾವೇ ಬರ್ತೇವೆ, ಎಲ್ಲ ಆತ್ಮರು ಬರೋದಿಲ್ಲ. ಯಾರು ಕಲ್ಪದ ಹಿಂದೆ ಬಂದಿದ್ದರೋ ಅವರೇ ನಂಬರ್ ವಾರ್ ಬರ್ತಾರೆ, ಅವರೇ ಚೆನ್ನಾಗಿ ಓದಿ ಓದಿಸುತ್ತಾರೆ.
ಯಾರು ಚೆನ್ನಾಗಿ ಓದುವರೋ ಅವರು ನಂಬರ್ ವಾರ್ ವರ್ಗಾಯಿತರಾಗುತ್ತಾರೆ. ನೀವು ಸಹ ವರ್ಗಾಯಿತರಾಗುತ್ತೀರಿ. ನಿಮಗೆ ತಿಳಿದಿದೆ, ಯಾರೆಲ್ಲ ಆತ್ಮರಿದ್ದಾರೆಯೋ ಎಲ್ಲರೂ ನಂಬರ್ ವಾರ್ ಶಾಂತಿಧಾಮದಲ್ಲಿ ಹೋಗಿ ಕುಳಿತುಕೊಳ್ಳುವರು. ಮತ್ತೆ ನಂಬರ್ ವಾರ್ ಬರತೊಡಗುತ್ತಾರೆ. ತಂದೆ ಪುನಃ ಮೂಲ ಮಾತನ್ನು ಹೇಳ್ತಾರೆ. ತಂದೆಯ ಪರಿಚಯ ಕೊಡಬೇಕಾಗಿದೆ. ತಂದೆಯ ಹೆಸರು ಸದಾ ಬಾಯಲ್ಲಿರಲಿ. ಆತ್ಮ ಎಂದರೇನು, ಪರಮಾತ್ಮ ಯಾರು ಎಂಬುದು ಪ್ರಪಂಚದಲ್ಲಿ ಯಾರಿಗೂ ತಿಳಿದಿಲ್ಲ. ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವ ನಕ್ಷತ್ರವೆಂದು ಭಲೆ ಹಾಡ್ತಾರೆ, ಮತ್ತೇನನ್ನೂ ತಿಳಿದುಕೊಂಡಿಲ್ಲ. ಆದರೂ ಈ ಜ್ಞಾನ ಕೆಲವರ ಬುದ್ಧಿಯಲ್ಲಿಯೇ ಇದೆ. ಪದೇ ಪದೇ ಮರೆತು ಹೋಗ್ತಾರೆ. ಮೊಟ್ಟ ಮೊದಲಿಗೆ ತಿಳಿಸಿ, ತಂದೆಯೇ ಪತಿತ ಪಾವನನಾಗಿದ್ದಾರೆ, ಆಸ್ತಿಯನ್ನೂ ಕೊಡ್ತಾರೆ, ರಾಜಾದಿ ರಾಜರನ್ನಾಗಿ ಮಾಡ್ತಾರೆ. ನಿಮ್ಮ ಬಳಿ ಕೊನೆಗೂ ಆ ದಿನ ಇಂದು ಬಂದಿತ್ತೆಂಬ ಗೀತೆಯಿದೆ. ಯಾವ ಮಾರ್ಗವನ್ನು ಭಕ್ತಿ ಮಾರ್ಗದಲ್ಲಿ ಬಹಳ ಹುಡುಕುತ್ತಿದ್ದೆವು, ಅದು ಈಗ ಸಿಕ್ಕಿಬಿಟ್ಟಿತು. ದ್ವಾಪರದಿಂದ ಭಕ್ತಿ ಆರಂಭವಾಗ್ತದೆ. ನಂತರ ಕೊನೆಯಲ್ಲಿ ತಂದೆಯ ಮಾರ್ಗವನ್ನು ತಂದೆ ಮಾರ್ಗವನ್ನು ತಿಳಿಸ್ತಾರೆ. ಇದಕ್ಕೆ ಅಂತಿಮ ಸಮಯವೆಂದು ಹೇಳಲಾಗ್ತದೆ. ಅಸುರಿ ಬಂಧನದ ಎಲ್ಲ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಂಡು ಹಿಂತಿರುಗಿ ಹೋಗ್ತೀರಿ. ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ನೀವು ತಿಳಿದುಕೊಂಡಿದ್ದೀರಿ. ಈ ಪಾತ್ರ ಅಭಿನಯವಾಗುತ್ತಲೇ ಇರ್ತದೆ. ಶಿವ ಜಯಂತಿಯನ್ನು ಆಚರಿಸುತ್ತಾರೆಂದಲ್ಲ. ಅವಶ್ಯವಾಗಿ ಶಿವ ಬಂದಿರಬೇಕು, ಏನಾದರೂ ಕರ್ತವ್ಯವನ್ನು ಮಾಡಿರಬೇಕಲ್ಲವೇ? ಆದರೆ ಹೊಸ ಪ್ರಪಂಚವನ್ನಾಗಿ ಮಾಡ್ತಾರೆ. ಈ ಲಕ್ಷ್ಮೀನಾರಾಯಣರು ಮಾಲೀಕರಾಗಿದ್ದರು, ಈಗ ಇಲ್ಲ. ಪುನಃ ತಂದೆ ರಾಜಯೋಗ ಕಲಿಸ್ತಾರೆ. ಈ ರಾಜಯೋಗವನ್ನು ಕಲಿಸಿದ್ದರು ಎಂಬುದು ನಿಮ್ಮ ವಿನಃ ಮತ್ಯಾರ ಬಾಯಲ್ಲಿಯೂ ಬರಲು ಸಾಧ್ಯವಿಲ್ಲ. ನೀವೇ ತಿಳಿಸಿಕೊಡ್ತೀರಿ, ಶಿವ ತಂದೆ ನಮಗೆ ರಾಜಯೋಗ ಕಲಿಸುತ್ತಿದ್ದಾರೆ, ಶಿವೋಹಂ ಎಂದು ಉಚ್ಚಾರಣೆ ಮಾಡ್ತಾರೆ. ಇದು ಸಹ ತಪ್ಪಾಗಿದೆ. ನಿಮಗೀಗ ತಂದೆ ತಿಳಿಸಿದ್ದಾರೆ, ನೀವೇ ಚಕ್ರವನ್ನು ಸುತ್ತಿ ಬ್ರಾಹ್ಮಣ ಕುಲದಿಂದ ದೇವತಾ ಕುಲದಲ್ಲಿ ಬರ್ತೀರಿ. ಹಂಸೋ ಸೋಹಂನ ಅರ್ಥವನ್ನು ನೀವೇ ತಿಳಿಸಬಲ್ಲಿರಿ. ನಾವೀಗ ಬ್ರಾಹ್ಮಣರಾಗಿದ್ದೇವೆ. ಇದು ಎಂಬತ್ನಾಲ್ಕು ಜನ್ಮಗಳ ಚಕ್ರವಾಗಿದೆ. ಇದರಲ್ಲಿ ಯಾವುದೇ ಮಂತ್ರವನ್ನು ಜಪಿಸಬೇಕಾಗಿಲ್ಲ. ಬುದ್ಧಿಯಲ್ಲಿ ಅರ್ಥವಿರಬೇಕು. ಅದು ಸಹ ಸೆಕೆಂಡಿನ ಮಾತಾಗಿದೆ. ಹೇಗೆ ಬೀಜ ಮತ್ತು ವೃಕ್ಷ ಸೆಕೆಂಡಿನಲ್ಲಿ ಎಲ್ಲವೂ ಗಮನಕ್ಕೆ ಬಂದು ಬಿಡುತ್ತದೆಯೋ ಹಾಗೆಯೇ ಹಂಸೋ ಸೋಹಂನ ರಹಸ್ಯವು ಸೆಕೆಂಡಿನಲ್ಲಿ ಬಂದು ಬಿಡುತ್ತದೆ. ನಾವು ಈ ರೀತಿಯಾಗಿ ಚಕ್ರವನ್ನು ಸುತ್ತುತ್ತೇವೆ. ಇದಕ್ಕೆ ಸ್ವದರ್ಶನ ಚಕ್ರವೆಂದು ಹೇಳಲಾಗ್ತದೆ. ನಾವು ಸ್ವದರ್ಶನ ಚಕ್ರಧಾರಿಗಳೆಂದು ಯಾರಿಗಾದರೂ ನೀವು ಹೇಳಿದರೆ ಅವರು ಒಪ್ಪೋದಿಲ್ಲ. ಇವರು ಎಲ್ಲ ಬಿರುದುಗಳನ್ನು ತಮ್ಮ ಮೇಲಿಟ್ಟುಕೊಳ್ಳುತ್ತಾರೆಂದು ಹೇಳುತ್ತಾರೆ. ನೀವಿದನ್ನು ತಿಳಿಸಿ, ನಾವು ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ತೇವೆ, ಈ ಚಕ್ರ ಸುತ್ತುತ್ತದೆ.
ಆತ್ಮಕ್ಕೆ ತನ್ನ ಎಂಬತ್ನಾಲ್ಕು ಜನ್ಮಗಳ ದರ್ಶನವಾಗ್ತದೆ. ಇದಕ್ಕೆ ಸ್ವದರ್ಶನ ಚಕ್ರಧಾರಿಗಳಾಗುವುದು ಎಂದು ಹೇಳಲಾಗ್ತದೆ. ಇದನ್ನು ಕೇಳಿ ಆಶ್ಚರ್ಯಚಕಿತರಾಗ್ತಾರೆ. ಇವರು ಏನೇನನ್ನೋ ಹೇಳ್ತಾರೆ ಎಂದುಕೊಳ್ತಾರೆ. ಯಾವಾಗ ನೀವು ತಂದೆಯ ಪರಿಚಯ ಕೊಡ್ತೀರೋ ಆಗ ಇದು ಅಸತ್ಯವೆನಿಸೋದಿಲ್ಲ. ತಂದೆಯ ನೆನಪು ಮಾಡ್ತಾರೆ, ಬಾಬಾ ತಾವು ಬಂದರೆ ನಾವು ಬಲಿಹಾರಿ ಆಗ್ತೇವೆ, ತಮ್ಮನ್ನೇ ನೆನಪು ಮಾಡುತ್ತೇವೆಂದು ಹಾಡ್ತಾರೆ. ತಂದೆ ಹೇಳ್ತಾರೆ, ನೀವು ಸಹ ಹೇಳುತ್ತಿದ್ದೀರಲ್ಲವೇ, ಈಗ ಪುನಃ ನಿಮಗೆ ನೆನಪು ತರಿಸುತ್ತಿದ್ದೇನೆ. ನಷ್ಟಮೋಹಿಯಾಗಿ ಈ ದೇಹದಿಂದಲೂ ನಷ್ಟಮೋಹಿಯಾಗಿ ಬಿಡಿ. ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನೇ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುವವು. ಈ ಮಧುರ ಮಾತು ಎಲ್ಲರಿಗೂ ಕಷ್ಟವಾಗುವುದು. ತಂದೆಯ ಈ ಮಧುರ ಮಾತು ಎಲ್ಲರಿಗೂ ಇಷ್ಟವಾಗುವುದು. ತಂದೆಯ ಪರಿಚಯವಿಲ್ಲವೆಂದರೆ ಯಾವುದಾದರೊಂದು ಮಾತಿನಲ್ಲಿ ಸಂಶಯದಲ್ಲಿ ಬಂದು ಬಿಡುತ್ತಾರೆ. ಆದ್ದರಿಂದ ತಂದೆಯ ಪರಿಚಯವಿರುವ ಎರಡು ಮೂರು ಚಿತ್ರಗಳನ್ನು ಮುಂದಿಡಿ. ತಂದೆಯ ಪರಿಚಯ ಸಿಕ್ಕಿದರೆ ಆಸ್ತಿಯ ಪರಿಚಯವೂ ಸಿಗುವುದು. ತಂದೆ ತಿಳಿಸ್ತಾರೆ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡ್ತೇನೆ. ಈ ಚಿತ್ರವನ್ನು ಮಾಡಿಸಿ ಡಬಲ್ ಕಿರೀಟಧಾರಿ ರಾಜರ ಮುಂದೆ ಸಿಂಗಲ್ ಕಿರೀಟಧಾರಿಗಳು ತಲೆಬಾಗ್ತಾರೆ. ತಾವೇ ಪೂಜ್ಯ ತಾವೇ ಪೂಜಾರಿಯ ರಹಸ್ಯವೂ ಸಹ ಅವರಿಗೆ ಅರ್ಥವಾಗಲಿ. ಮೊದಲು ತಂದೆಯ ಪೂಜೆ ಮಾಡ್ತಾರೆ, ಮತ್ತೆ ತಮ್ಮದೇ ಚಿತ್ರಗಳಿಗೆ ಪೂಜೆ ಮಾಡತೊಡಗುತ್ತಾರೆ. ಯಾರು ಪಾವನರಿದ್ದು ಹೋಗಿದ್ದಾರೆಯೋ ಅವರ ಚಿತ್ರಗಳನ್ನು ಮಾಡಿಸಿ ಪೂಜಿಸ್ತಾರೆ. ಈ ಜ್ಞಾನ ನಿಮಗೆ ಈಗ ಸಿಕ್ಕಿದೆ. ಮೊದಲು ತಾವೇ ಪೂಜ್ಯ ತಾವೇ ಪೂಜಾರಿ ಎಂದು ಭಗವಂತನಿಗಾಗಿ ಹೇಳುತ್ತಿದ್ದೀರಿ. ಈಗ ನಿಮಗೆ ತಿಳಿಸಿದ್ದೇನೆ, ನೀವೇ ಈ ಚಕ್ರದಲ್ಲಿ ಬರ್ತೀರಿ. ಈ ಜ್ಞಾನ ಬುದ್ಧಿಯಲ್ಲಿ ಸದಾ ಇರ್ತದೆ ಅಂದ ಮೇಲೆ ಅನ್ಯರಿಗೂ ತಿಳಿಸಬೇಕಾಗಿದೆ. ಧನ ದಾನ ಮಾಡಿದರೆ ಅದು ಎಂದೂ ಖಾಲಿಯಾಗೋದಿಲ್ಲ. ಯಾರು ಈ ಜ್ಞಾನಧನದ ದಾನ ಮಾಡುವುದಿಲ್ಲವೋ ಅವರಿಗೆ ಜಿಪುಣರೆಂದು ಹೇಳಲಾಗುವುದು. ತಂದೆ ಏನನ್ನು ತಿಳಿಸಿದ್ದಾರೆಯೋ ಅದನ್ನು ಅನ್ಯರಿಗೆ ತಿಳಿಸಬೇಕಾಗಿದೆ. ತಿಳಿಸದಿದ್ದರೆ ತಮಗೇ ನಷ್ಟ ಮಾಡಿಕೊಳ್ತೀರಿ. ಗುಣಗಳೂ ಧಾರಣೆಯಾಗುವುದಿಲ್ಲ, ಚಲನೆಯೂ ಸುಧಾರಣೆಯಾಗುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮನ್ನು ಅರಿತುಕೊಳ್ಳಬೇಕು. ಈಗ ನಿಮಗೆ ತಿಳುವಳಿಕೆ ಸಿಕ್ಕಿದೆ, ಉಳಿದೆಲ್ಲರೂ ತಿಳುವಳಿಕೆ ಹೀನರಾಗಿದ್ದಾರೆ. ನೀವೀಗ ಎಲ್ಲವನ್ನೂ ಅರಿತಿದ್ದೀರಿ. ತಂದೆ ತಿಳಿಸ್ತಾರೆ, ಒಂದು ಕಡೆ ದೈವಿ ಸಂಪ್ರದಾಯ, ಇನ್ನೊಂದು ಕಡೆ ಅಸುರಿ ಸಂಪ್ರದಾಯವಿದೆ. ಬುದ್ಧಿಯಿಂದ ನೀವು ತಿಳಿದುಕೊಂಡಿದ್ದೀರಿ, ನಾವೀಗ ಸಂಗಮಯುಗದಲ್ಲಿದ್ದೇವೆ. ಒಂದೇ ಮನೆಯಲ್ಲಿ ಒಬ್ಬರು ಸಂಗಮಯುಗದವರು, ಇನ್ನೊಬ್ಬರು ಕಲಿಯುಗದವರು, ಇಬ್ಬರೂ ಒಟ್ಟಿಗೆ ಇರ್ತಾರೆ. ಒಂದು ವೇಳೆ ಜೊತೆಯಲ್ಲಿರುವವರು ಹಂಸವಾಗಲು ಯೋಗ್ಯವಿಲ್ಲವೆಂದರೆ ಅದಕ್ಕಾಗಿ ಯುಕ್ತಿಯನ್ನು ರಚಿಸಬೇಕು. ಇಲ್ಲವಾದರೆ ವಿಘ್ನಗಳನ್ನು ಹಾಕುತ್ತಿರುತ್ತಾರೆ. ಆದ್ದರಿಂದ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕಾಗಿದೆ. ಇಲ್ಲವೆಂದರೆ ತೊಂದರೆ ಕೊಡುತ್ತಿರುತ್ತಾರೆ. ಆಗ ಯುಕ್ತಿಯಿಂದ ಅವರಿಂದ ದೂರ ಸರಿಯಬೇಕಾಗಿದೆ. ವಿಘ್ನಗಳಂತೂ ಬರ್ತವೆ. ಇಂತಹ ಜ್ಞಾನವನ್ನು ನೀವೇ ಕೊಡ್ತೀರಿ.
ನೀವು ಬಹಳ ಮಧುರರಾಗಬೇಕು ಮತ್ತು ನಷ್ಟಮೋಹಿಗಳಾಗಬೇಕು. ಒಂದು ವಿಕಾರವನ್ನು ಬಿಟ್ಟರೆ ಅನ್ಯ ವಿಕಾರಗಳು ಕಿರಿಕಿರಿ ಮಾಡುತ್ತಿರುತ್ತವೆ. ಈ ರೀತಿ ತಿಳಿಯಿರಿ, ಏನೆಲ್ಲವೂ ಆಗುತ್ತಿದೆಯೋ ಅದು ಕಲ್ಪದ ಹಿಂದಿನ ತರಹ ಎಂದು ತಿಳಿದು ಶಾಂತವಾಗಿರಬೇಕು. ಇದು ಡ್ರಾಮಾದ ಪೂರ್ವ ನಿಶ್ಚಿತವೆಂದು ತಿಳಿಯಿರಿ. ಬಹಳ ಚೆನ್ನಾಗಿ ತಿಳಿಸುವ ಮಕ್ಕಳೂ ಸಹ ಬಿದ್ದು ಹೋಗ್ತಾರೆ, ಬಹಳ ದೊಡ್ಡ ಪೆಟ್ಟು ತಿನ್ನುತ್ತಾರೆ. ಅಂದಾಗ ಇವರು ಕಲ್ಪದ ಹಿಂದೆಯೂ ಸಹ ಪೆಟ್ಟು ತಿಂದಿದ್ದಾರೆಂದು ತಿಳಿಯಲಾಗ್ತದೆ. ಪ್ರತಿಯೊಬ್ಬರೂ ತಮ್ಮನ್ನು ತಿಳಿದುಕೊಳ್ಳಬಹುದು. ಬಾಬಾ, ನಾವು ಕ್ರೋಧದಲ್ಲಿ ಬಂದು ಬಿಟ್ಟೆವು, ಈ ತಪ್ಪಾಯಿತೆಂದು ತಂದೆಗೆ ಬರೀತಾರೆ. ಇದಕ್ಕೆ ತಂದೆ ತಿಳಿಸ್ತಾರೆ, ಮಕ್ಕಳೇ ಎಷ್ಟು ಸಾಧ್ಯವೋ ಅಷ್ಟು ನಿಯಂತ್ರಿಸಿ. ಎಂತೆಂತಹ ಮನುಷ್ಯರಿದ್ದಾರೆ, ಅಬಲೆಯರ ಮೇಲೆ ಎಷ್ಟು ಅತ್ಯಾಚಾರಗಳಾಗ್ತವೆ. ಪುರುಷ ಬಲಶಾಲಿಯಾಗಿರ್ತಾನೆ, ಸ್ತ್ರೀ ಅಬಲೆಯಾಗಿರ್ತಾಳೆ. ತಂದೆ ನಿಮಗೆ ಈ ಗುಪ್ತ ಯುದ್ಧವನ್ನು ಕಲಿಸ್ತಾರೆ. ಇದರಿಂದ ನೀವು ರಾವಣನ ಮೇಲೆ ಜಯಗಳಿಸ್ತೀರಿ. ಈ ಯುದ್ಧ ಮತ್ಯಾರ ಬುದ್ಧಿಯಲ್ಲಿಯೂ ಇಲ್ಲ. ನಿಮ್ಮಲ್ಲಿಯೂ ಕೆಲವರೇ ನಂಬರ್ ವಾರ್ ಅರಿತುಕೊಳ್ತಾರೆ. ಇದು ಸಂಪೂರ್ಣ ಹೊಸ ಮಾತಾಗಿದೆ. ನೀವೀಗ ಸುಖಧಾಮಕ್ಕಾಗಿ ಓದುತ್ತಿದ್ದೀರಿ. ಇದು ಸಹ ನಿಮಗೆ ಈಗ ನೆನಪಿದೆ, ನಂತರ ಮರೆತು ಹೋಗ್ತದೆ. ಮೂಲ ಮಾತು ನೆನಪಿನ ಯಾತ್ರೆಯಾಗಿದೆ. ನೆನಪಿನಿಂದಲೇ ನಾವು ಪಾವನರಾಗುತ್ತೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಏನೇ ಆದರೂ ಅದನ್ನು ಡ್ರಾಮಾದ ಪೂರ್ವನಿಶ್ಚಿತವೆಂದು ತಿಳಿದು ಶಾಂತವಾಗಿರಬೇಕು, ಕ್ರೋಧ ಮಾಡಬಾರದು. ಎಷ್ಟು ಸಾಧ್ಯವೋ ಅಷ್ಟು ತಮ್ಮನ್ನು ತಾವು ನಿಯಂತ್ರಿಸಿಕೊಳ್ಳಿ. ಯುಕ್ತಿಯನ್ನು ರಚಿಸಿ ತಮ್ಮ ಸಮಾನರನ್ನಾಗಿ ಮಾಡುವ ಪ್ರಯತ್ನ ಪಡಬೇಕು. ಬಹಳ ಪ್ರೀತಿ ಮತ್ತು ನಮ್ರತೆಯಿಂದ ಎಲ್ಲರಿಗೆ ತಂದೆಯ ಪರಿಚಯ ಕೊಡಬೇಕಾಗಿದೆ. ಎಲ್ಲರಿಗೆ ಇದೇ ಮಧುರಾತಿ ಮಧುರ ಮಾತು ತಿಳಿಸಿ. ತಂದೆ ಹೇಳ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ನನ್ನ ನೆನಪು ಮಾಡಿ, ಈ ದೇಹದಿಂದ ನಷ್ಟ ಮೋಹಿಯಾಗಿರಿ. ವರದಾನ: ಪ್ರತಿ ಆತ್ಮವನ್ನು ಅಲೆದಾಡುವುದರಿಂದ ಅಥವಾ ಬಿಕಾರಿತನದಿಂದ ರಕ್ಷಣೆ ಮಾಡುವ ನಿಷ್ಕಾಮ ದಯಾಹೃದಯೀ ಭವ. ಯಾವ ಮಕ್ಕಳು ನಿಷ್ಕಾಮ ದಯಾಹೃದಯಿಯಾಗಿದ್ದಾರೆ ಅವರ ದಯೆಯ ಸಂಕಲ್ಪದಿಂದ ಅನ್ಯ ಆತ್ಮಗಳಿಗೆ ತಮ್ಮ ಆತ್ಮೀಯ ರೂಪ ಹಾಗೂ ಆತ್ಮನ ಗುರಿ ಸೆಕೆಂಡ್ನಲ್ಲಿ ಸ್ಮೃತಿಗೆ ಬಂದು ಬಿಡುವುದು. ಅವರ ದಯೆಯ ಸಂಕಲ್ಪದಿಂದ ಬಿಕಾರಿಗೆ ಸರ್ವ ಖಜಾನೆಗಳ ನೋಟ ಕಂಡುಬರುವುದು. ಅಲೆದಾಡುತ್ತಿರುವ ಆತ್ಮಗಳಿಗೆ ಮುಕ್ತಿ ಹಾಗೂ ಜೀವನ್ಮುಕ್ತಿಯ ದಡ ಹಾಗೂ ನೆಲೆ ಎದುರಿಗೆ ಕಂಡುಬರುವುದು.
ಅವರು ಸರ್ವರ ದುಃಖಹರ್ತ ಸುಖಕರ್ತನ ಪಾತ್ರ ಅಭಿನಯಿಸ್ತಾರೆ. ದುಃಖಗಳನ್ನು ಸುಖಿಯನ್ನಾಗಿ, ದುಃಖಿಗಳನ್ನು ಸುಖಿಯನ್ನಾಗಿ ಮಾಡುವಂತಹ ಯುಕ್ತಿ ಹಾಗೂ ಸಾಧನೆ ಸದಾ ಅವರ ಬಳಿ ಜಾದೂವಿನ ಕೀಲಿ ಕೈನ ತರಹ ಇರುವುದು. ಸುವಾಕ್ಯ: ಸೇವಾಧಾರಿಯಾಗಿ ನಿಸ್ವಾರ್ಥ ಸೇವೆ ಮಾಡಿ, ಆಗ ಸೇವೆಯ ಮೇವ ಸಿಗಲೇಬೇಕು. ಅವ್ಯಕ್ತ ಸೂಚನೆ: ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ. ಅಂತಿಮ ಸಮಯದಲ್ಲಿ ಪ್ರಕೃತಿಯ ಐದು ತತ್ವಗಳು ಚೆನ್ನಾಗಿ ಅಲುಗಾಡಿಸುವ ಪ್ರಯತ್ನ ಮಾಡುವುದು. ಆದರೆ ವಿದೇಹಿ ಸ್ಥಿತಿಯ ಅಭ್ಯಾಸ ಮಾಡುವ ಆತ್ಮ ಒಂದೇ ಸಮ ಅಚಲ ಅಡೋಲ ಪಾಸ್ವಿತಹಾನರಾಗುವುದು. ಇದರಿಂದ ಎಲ್ಲ ಮಾತುಗಳು ಪಾಸಾಗಿ ಹೋಗುವುದು. ಆದರೆ ಅವರು ಬ್ರಹ್ಮ ತಂದೆಯ ಸಮಾನ ಪಾಸ್ವಿತನರಾಗುವ ಪುರಾವೆಯನ್ನು ಕೊಡುವರು. ಇದಕ್ಕಾಗಿ ಸಮಯವನ್ನು ತೆಗೆದು ಪ್ರಕೃತಿಯ ಐದು ತತ್ವಗಳ ಸೇವೆ ಮಾಡಿ ಶುಭ ಭಾವನೆಯ ಸಕಾಶವನ್ನು ಕೊಡುತ್ತಾ ಇರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಗುಣಗಳ ಧಾರಣೆಯೂ ಆಗುತ್ತಾ ಹೋಗಲಿ ಮತ್ತು ಚಲನೆಯೂ ಸುಧಾರಣೆಯಾಗುತ್ತಾ ಇರಲಿ. ಇದಕ್ಕೆ ಸಹಜ ವಿಧಿ ಏನಾಗಿದೆ? ಏನನ್ನು ತಂದೆ ತಿಳಿಸಿದ್ದಾರೆಯೋ ಅದನ್ನು ಅನ್ಯರಿಗೆ ತಿಳಿಸಿ ಜ್ಞಾನಧನದ ದಾನ ಮಾಡಿ. ಆಗ ಗುಣಗಳ ಧಾರಣೆ ಸಹಜವಾಗಿ ಆಗ್ತಾ ಇರುವುದು, ಚಲನೆಯು ಸುಧಾರಣೆಯಾಗ್ತಾ ಇರುವುದು. ಯಾರ ಬುದ್ಧಿಯಲ್ಲಿ ಈ ಜ್ಞಾನವಿರುವುದಿಲ್ಲವೋ, ಜ್ಞಾನಧನದ ದಾನ ಮಾಡುವುದಿಲ್ಲವೋ ಅವರು ಜಿಪುಣರಾಗಿದ್ದಾರೆ. ಅಂಥವರು ವ್ಯರ್ಥವಾಗಿ ತಮಗೆ ನಷ್ಟ ಮಾಡಿಕೊಳ್ಳುತ್ತಾರೆ. ಒಳ್ಳೆಯದು. ಓಂ ಶಾಂತಿ.